Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಹೇರ್ ಕೇರ್ದು ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಬಟ್ ಲಾಸ್ಟ್ ಟೈಮ್ ನಾನು ವೀಡಿಯೋದಲ್ಲಿ, ಲಾಂಗ್ ವೀಡಿಯೋದಲ್ಲಿ, ಅಂದರೆ ಲಾಗಲ್ಲಿ ನಾನು ಆ್ಯಡ್ ಮಾಡಿದ್ದೆ. ಬಟ್ ಅದು ಏನಕ್ಕೋಸ್ಕರ ಡಿಲೀಟ್ ಆಗಿದೆ ಅನ್ನೋದು ನಂಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಮತ್ತೆ ನನಗೆ ಕಮೆಂಟ್ ಮಾಡಿ ಕೇಳ್ತಿರೋದ್ರಿಂದ, ಸೊ ಆನಿಯನ್ ಯೂಸ್ ಮಾಡಿ ಹೇರ್ ಕೇರ್ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅನ್ನೋದನ್ನ ತೋರಿಸ್ತೀನಿ. ಸೊ ಈ ಒಂದು ಏನು ಆನಿಯನ್ ಜ್ಯೂಸ್ ಹಚ್ಚೋದ್ರಿಂದ hairfall ಆಗಲ್ಲ, ಡ್ಯಾಂಡ್ರಫ್ ಹೋಗುತ್ತೆ, ನೀಟಾಗಿ ಹೇರ್ ಗ್ರೋತ್ ಆಗುತ್ತೆ, ತುಂಬಾ ಬೆನಿಫಿಟ್ ಇದೆ. ಸೊ ನೀವು ಮನೇಲಿ ಎಲ್ಲರೂ ಒಂದ್ಸಲಿ ಟ್ರೈ ಮಾಡಿ ರಿಸಲ್ಟ್ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಈ ಥರ ಬೇರೆ ಬೇರೆ ಟಿಪ್ಸ್ಗಳು ಸಪ್ರೇಟ್ ವೀಡಿಯೋ ಮಾಡಿ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ನಾನು ಆ ಥರದ್ದು ಸಪ್ರೇಟ್ ಸಪ್ರೇಟ್ ವೀಡಿಯೋಗಳನ್ನ ಹಾಕ್ತೀನಿ. ಏನಕ್ಕೆ ಅಂದರೆ ನನಗೆ ಪಾರ್ಲರಲ್ಲಿ ಬಂದಾಗ ಕೇಳ್ತಾರೆ ಕಸ್ಟಮರ್ಸು, ಈ ಡಾರ್ಕ್ ಸರ್ಕಲ್ಸ್ಗೆ ಏನು ಮಾಡೋದು, ಇಲ್ಲಾಂದರೆ hairfall ಆಗ್ತಿದೆ ಏನು ಮಾಡೋದು, ಹೀಗೆ ಕೇಳ್ತಾ ಇರೋದ್ರಿಂದ ಸೊ ಆ ಥರ ಒಂದು ಟಿಪ್ಸ್ನ ನಾನು ಅವ್ರಿಗೆ ಹೇಳೋದ್ರ ಜೊತೆಗೆ ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ಕೋಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಆನಿಯನ್ ಜ್ಯೂಸ್ ಆಲ್ಮೋಸ್ಟ್ ನನ್ನ ವ್ಯೂವರ್ಸ್ ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ನನ್ನ ಫುಲ್ ಲಾಂಗ್ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಮೊದಲಿಗೆ ಯಾವ ರೀತಿ ಮಾಡೋದು ಏನು ಅಂತ ನಾನಿಲ್ಲಿ ತೋರಿಸ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಫ್ರೆಂಡ್ಸ್, ಈರುಳ್ಳಿನ ಸಿಪ್ಪೆ ಬಿಡಿಸಿ ಈ ಥರ ತೊಗೊಂಡಿದ್ದೀನಿ. ತಗೊಂಡು ಇದನ್ನು ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ನೀಟಾಗಿ ಲಿಕ್ವಿಡ್ ನಮಗೆಲ್ಲ ಅದು ಒಂದು ಸ್ವಲ್ಪನೂ ವೇಸ್ಟ್ ಆಗದೆ ಇರೋ ರೀತಿ ತೊಗೋಬೇಕು. ಸೊ ಅದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಇದನ್ನು ರುಬ್ಕೊಂಡು ಬಿಡ್ತೀನಿ ಮೊದಲಿಗೆ. ಸೊ ತುಂಬಾ ಒಳ್ಳೇದಿದೆ ಫ್ರೆಂಡ್ಸ್. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ. ಫಸ್ಟ್ ಡೇ ಹೇಗೆ ಅನಿಸುತ್ತೆ ಅಂದರೆ, ಇದನ್ನು ಹಚ್ಕೊಂಡು ಹೇರ್ ವಾಶ್ ಆದಮೇಲೆ ರಫ್ ಅನಿಸುತ್ತೆ. ಸೊ ನೀವು ನೆಕ್ಸ್ಟ್ ಡೇ ನೋಡಿ ನಿಮ್ಮ ಹೇರ್ ಎಷ್ಟು ಸಾಫ್ಟಾಗಿ ಒಂಥರ ಸಿಲ್ಕಿಯಾಗಿ ಶೈನಿಂಗ್ ಆಗಿರುತ್ತೆ. ಸೊ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕು. ಏನಕ್ಕೆ ಅಂತಂದರೆ ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಸೊ ಮೊದಲಿಗೆ ಇದನ್ನ ರುಬ್ಕೊಂಬಂದ್ಬಿಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ರುಬ್ಕೊಂಡು ಬಂದಿದ್ದೀನಿ. ಸೊ ತೋರಿಸ್ತೀನಿ ನೋಡಿ, ಈ ಥರ ನೀಟಾಗಿ ರುಬ್ಕೋಬೇಕು. ರುಬ್ಕೊಂಡಿದ್ದಾದ ನಂತರ ಇದನ್ನು ಡಿವೈಡ್ ಮಾಡ್ಕೋಬೇಕು, ಅಂದರೆ ಅದ್ರ ಜ್ಯೂಸ್ ಮಾತ್ರ ಸಪ್ರೇಟ್ ತೊಗೋಬೇಕು. ಸೊ ಬನ್ನಿ ಇವಾಗ ಜ್ಯೂಸ್ನ ಸಪ್ರೇಟ್ ಮಾಡೋಣ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಳ್ತಿದ್ದೀನಿ. ಸೊ ಆನಂತರ ಸೋದ್ಸೋದಕ್ಕೆ ನೀವು ಬಟ್ಟೆಲಾದರೂ ಸೋದಿಸ್ಕೋಬೋದು, ಇಲ್ಲಾಂದರೆ ಈ ಥರ ಒಂದು ಇದರಲ್ಲಾದರೂ ಸೋದಿಸ್ಕೋಬೋದು. ಸೊ ನೀಟಾಗಿ ಅದು ಏನಿದೆಯೋ ಒಂದು ಸ್ಪೂನ್ ಹೆಲ್ಪಿಂದ ನೀವು ಅದನ್ನೆಲ್ಲ ನೀಟಾಗಿ ಜ್ಯೂಸ್ನ ತಗೋಬೇಕು.
ನೋಡಿ, ಗೊತ್ತಾಗ್ತಿದ್ಯಾ? ಸೊ ನನ್ನ ಹೇರ್ಗೆ ಒಂದು 3 ಚಿಕ್ಕ ಚಿಕ್ಕದು ಈರುಳ್ಳಿ ಸಾಕು. ಸೊ ಡಿಪೆಂಡ್ಸ್ ನಿಮಗೆ ಹೇರ್ ಎಷ್ಟು ಲೆಂತ್ ಇದೆ ಅನ್ನೋದ್ರ ಮೇಲೆ ನೀವು ಆನಿಯನ್ನ ತಗೋಬೇಕಾಗತ್ತೆ, ಅಂದರೆ ಈರುಳ್ಳಿನ. ಸೊ ಫ್ರೆಂಡ್ಸ್, ಇವಾಗ ಆನಿಯನ್ ಜ್ಯೂಸ್ ರೆಡಿಯಾಗಿದೆ. ಸೊ ನಾನಿವಾಗ ಪಾರ್ಲರಲ್ಲಿ ಹೋಗಿ ಹಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಆಲ್ರೆಡಿ ಹುಡುಗಿ ಬಂದು ವೆಯ್ಟ್ ಮಾಡ್ತಿದ್ದಾಳೆ. ಸೊ ಅಲ್ಲೇ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಇಲ್ಲ 20 ಮಿನಿಟ್ಸ್ ಬಿಟ್ಟು ಅಲ್ಲೇ ಹೇರ್ ವಾಶ್ ಮಾಡಿಕೊಂಡು, ಸೊ ರಿಸಲ್ಟ್ ಹೇಗಿತ್ತು ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆನಾ? ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವಾಗ ಹಚ್ಚಿಸ್ಕೊಳ್ತಿದ್ದೀನಿ. ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನು ಸಹ ಇವಾಗ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಸೊ ಮೇಯ್ನ್ ಸ್ಕ್ಯಾಲ್ಫಿಗೆ ಹಚ್ಚಬೇಕು. ಹೇರ್ ಸ್ಕ್ಯಾಲ್ಫಿಗೆ ಹಚ್ಚೋದ್ರಿಂದ ಹೇರ್ಗೆ ಒಂಥರ ಏನು ಪ್ರೊಟೆಕ್ಟ್ ಮಾಸ್ಕ್ ಇದ್ದಂಗೆ. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ. ಯಾವುದೇ ಕಾರಣಕ್ಕೂ ತಲೆಯಲ್ಲಿ ಆಯಿಲ್ ಇರಬಾರ್ದು, ಆಯಿಲ್ ಇದ್ದು ಹಚ್ಕೋಬಾರ್ದು. ವಿತೌಟ್ ಆಯಿಲ್ ಅಂದರೆ ತಲೆಯಲ್ಲಿ ಎಣ್ಣೆ ಹಚ್ಕೊಂಡು ಹಚ್ಕೋಬಾರ್ದು. ಇವಾಗ ಹೇರ್ ವಾಶ್ ಆಗಿದ್ದು ನೆಕ್ಸ್ಟ್ ಡೇ ಆಯಿಲ್ ಹಚ್ದೇನೆ ಇರುತ್ತಲ್ಲ, ಆ ಒಂದು ಹೇರ್ಸ್ಗೆ ಹಚ್ಕೋಬೇಕಾಗತ್ತೆ. ಸೊ ಫ್ರೆಂಡ್ಸ್, ಇವಾಗ ಯಾವ ರೀತಿ ಅಪ್ಲಿಕೇಶನ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀವಿ. ಸೊ ಸ್ಟಾರ್ಟ್ ಮಾಡು. ಸೊ ನನಗೆ ಇವಾಗ ಡ್ಯಾಂಡ್ರಫ್ ಇದೆ ಅಲ್ಲ ಐಶು, ಲೈಟಾಗಿದೆ ಅಲ್ಲ?
ಹಾಂ ಅಕ್ಕ. ಸ್ವಲ್ಪ.
ಸೊ ಡ್ಯಾಂಡ್ರಫ್ಗೂ ಒಳ್ಳೆಯದು ಈ ಒಂದು ಆನಿಯನ್ ಜ್ಯೂಸ್ ಅಪ್ಲಿಕೇಶನ್ ಮಾಡೋದು. ಸೊ ನೀವು ವೀಕ್ಲಿ ಒನ್ಸ್ ಹಚ್ಕೊಂಡ್ರೆ ಚೆನ್ನಾಗಿರತ್ತೆ. ತಲೆಯಲ್ಲಿ ನೀವು ಎಣ್ಣೆ ಹಚ್ಕೊಂಡು ಹಚ್ಕೋಬೇಡಿ, ಈ ಥರ ಡ್ರೈ ಹೇರ್ಗೆ ಹಚ್ಕೋಬೇಕು. ಸ್ವಲ್ಪ ಕಣ್ಣು ಉರ್ದಂಗೆ ಆಗುತ್ತೆ, ಏನಕ್ಕೆ ಅಂದರೆ ಆನಿಯನ್ ಅಂದರೆ ಸ್ವಲ್ಪ ಖಾರ ಖಾರ ಅಲ್ವಾ, ಸೊ ಹಾಗಾಗಿ. ನಿಂಗೆ ಉರಿತಿದ್ಯಾ ಆಯುಷು?
ಇಲ್ಲ ಅಕ್ಕ.
ಫುಲ್ ಹೇರ್ಗೆಲ್ಲ ಹಚ್ಚಿ.
ಇಲ್ಲ, ಇಸ್ಕೆ ಹೇರ್ಗೂ ಬೇಕಾ?
ರೂಟ್ಸ್ಗಷ್ಟೇ ಅಲ್ಲ, ಹೇರ್ಗೂ ಹಚ್ಕೋಬೇಕು. ಹಚ್ಕೊಂಡು ಒಂದು 20 ಮಿನಿಟ್ಸ್ ಇಲ್ಲ ಒಂದು ಹಾಫ್ ಆನ್ ಅವರು
ಹ್ಞೂ.
ಸೊ ನಾವು ಮಾರ್ನಿಂಗ್ ಎದ್ದಿದ ತಕ್ಷಣ ಫ್ರೆಂಡ್ಸ್, ಇಲ್ಲಾಂದರೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ, ಅಂದರೆ ಟೀ ಕಾಫಿ ಟಿಫನ್ ಎಲ್ಲ ಆದಮೇಲೆ ಹಚ್ಕೊಂಡ್ಬಿಟ್ಟು ಬೇಕಾದ್ರೆ ನಾವೆಲ್ಲ ಕೆಲಸ ಮುಗಿದ್ಮೇಲೆ ಹೇರ್ ವಾಶ್ ಮಾಡಿದ್ರು ನಡೆಯುತ್ತೆ, ತೊಂದರೆ ಇಲ್ಲ. ಬಟ್ ನಂಗೆ ಈ ಒಂದು ಟಿಪ್ಸ್ ಅಂತೂ ಸಖತ್ ಇಷ್ಟ ಆಯಿತು. ಏನಕ್ಕೆ ಅಂದರೆ ಎಷ್ಟು ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ ಹೇರು. ಸೊ ನಿಜವಾಗ್ಲೂ ಇದು ನಾನು ಟ್ರೈ ಮಾಡಿರೋದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಬಟ್ ನಾನು ಆವಾಗಲೇ ಹೇಳ್ದಂಗೆ ನಾನು ಲಾಂಗ್ ವಿಡಿಯೋದಲ್ಲಿ ಫಸ್ಟ್ ನಾನು ಮಿಕ್ಸ್ ಮಾಡಿ ಹಾಕಿದ್ದೆ. ಬಟ್ ಏನು ರೀಸನ್ಗೆ ಡಿಲೀಟ್ ಆಯಿತೋ ಏನೋ ನಂಗೆ ಗೊತ್ತಿಲ್ಲ. ಕೆಲವೊಂದು ನಾನು ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಇಲ್ಲ ಹೇರ್ ಕೇರ್ ಟಿಪ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಯಾವುದೇ ಒಂದು ಟಿಪ್ಸ್ದು ಎಲ್ಲ ಎಡಿಟ್ ಆಗೋಗಿ, ಅಂದರೆ ಸಾರಿ ಡಿಲೀಟ್ ಆಗೋಗಿದೆ. ಏನಕ್ಕೆ ಅನ್ನೋದು ನನಗೂ ಅಷ್ಟು ಐಡಿಯಾ ಇಲ್ಲ. ಅದಕ್ಕೆ ನನ್ನ ವ್ಯೂವರ್ಸ್ ಮತ್ತೆ ಈ ಥರ ಹೇರ್ ಕೇರ್ ಯಾವುದಾದ್ರೂ ಹೇಳಿ ಅಂತ ಹೇಳಿದ್ರು. ಸರಿ, ಹೇಗಿದ್ರು ಡಿಲೀಟ್ ಆಗಿದೆಯಲ್ಲ, ಮತ್ತೆ ರಿಪೀಟ್ ಇದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಸೊ ಯಾರೂ ಏನೋ ಅನ್ಕೋಬೇಡಿ, ಏನು ರಿಪೀಟ್ ರಿಪೀಟ್ ಹಾಕ್ತಾರೆ ಅಂತ, ಯಾಕಂದರೆ ಅದು ಡಿಲೀಟ್ ಆಗೋಗಿದೆ. ಅಟ್ಲೀಸ್ಟ್ ಇದು ನ್ಯೂ ಸಬ್ಸ್ಕ್ರೈಬರ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಮತ್ತೆ ರಿಟರ್ನ್ ಮಾಡ್ತಿದ್ದೀನಿ ಈ ಒಂದು hair care routine. Weekly once ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಯೂಸ್ಫುಲ್ ಅನಿಸುತ್ತೆ. ನಂಗಂತೂ ಕಣ್ಣಲ್ಲಿ ಉರಿ ಬರ್ತಾ ಇದೆ. ಆ ಒಂದು ಖಾರ ನನ್ನ ಕಣ್ಣಿಗೆ ತಾಕ್ತಿದೆ. ಐಶು, ನಿಮ್ಮ ಕಣ್ಣಿಗೆ ತಾಕ್ತಿಲ್ವಾ?
ಏನು ಅನಿಸ್ತಲ್ಲ ಅಕ್ಕ, ಅದು ನಿಮ್ಗೆ ಉರಿತೈತಾ?
ನನ್ನ ಕಣ್ಣಲ್ಲಿ ಒಂಥರ ಅನಿಸ್ತಿದೆ, ಕಣ್ಣು ಬಿಡೋಕ್ಕೆ ಹಿಂಗೆ ಕಣ್ಣು ಮಾಡ್ಬೇಕು ಅನಿಸ್ತಿದೆ. ನಾವು ಹಚ್ಚಿಸ್ಕೊಳ್ಳೋದಕ್ಕಿಂತ ಬೇರೆಯವ್ರ ಕೈಲಿ ಹಚ್ಚಿಸ್ಕೊಂಡ್ರೆ ಆರಾಮ್ ಅನಿಸುತ್ತೆ ಫ್ರೆಂಡ್ಸ್. ಒಂಥರ ಮಸಾಜ್ ಮಾಡಿದಾಗಂತೂ ಫುಲ್ ನಿದ್ದೆ ಹೋಗೋಣ ಅನಿಸುತ್ತೆ, ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ಇದಕ್ಕೆ ಅಷ್ಟೊಂದು ಮಸಾಜ್ ಬೇಡ, ಜಸ್ಟ್ ಒಂದೆರಡು ನಿಮಿಷ ಹಿಂಗೆ ಮಸಾಜ್ ಮಾಡಿಕೊಂಡ್ರೆ ಸಾಕ್ತೀನಿ. ಅದು ಯಾವ ರೀತಿ ಅಂತ. ಸೊ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಈ ಥರ ಅಪ್ಲಿಕೇಶನ್ ಬೇಕಂದರೆ ಐಶು ಹತ್ರ ಬಂದು ಹಚ್ಚಿಸ್ಕೊಳ್ಳಿ. ಹಂಗೆ ನಿದ್ದೆ ಹೋಗ್ಬೇಕು ಅನಿಸ್ತಿದೆ, ರಿಲ್ಯಾಕ್ಸ್ ಆಗ್ತಿದೆ ನಿಜ ಆ ಮಸಾಜ್ಗೆ. ಸುಮ್ಮನೆ ಹೇಳ್ತಿಲ್ಲ, ಪ್ರಾಮಿಸ್.
ಫ್ರೆಂಡ್ಸ್, 20 ಮಿನಿಟ್ಸ್ ಬಿಟ್ಟು ಹೇರ್ ವಾಶ್ ಮಾಡಿ, ಓಕೆನಾ? ಸೊ ನಾನು 20 ಮಿನಿಟ್ಸ್ ತನಕ ಹೀಗೆ ಇಟ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಹೇರ್ ವಾಶ್ ಆಗಿದೆ. ನಿಮ್ಗೆ ರಿಸಲ್ಟ್ ತೋರಿಸ್ತೀನಿ ಫೈನಲ್ ಆಗಿ. ಡ್ಯಾಂಡ್ರಫ್ ಇತ್ತು ನನಗೆ, ಸೊ ಅದೆಲ್ಲನೂ ಕಡಿಮೆ ಆಗಿರುತ್ತೆ. ಆದರೆ ಅದೇ ಸ್ಮೆಲ್ ಇರುತ್ತೆ, ಅದೊಂದೇ ಬೇಜಾರು. ಸೊ ಫ್ರೆಂಡ್ಸ್, ಫೈನಲ್ ಆಗಿ ನಾನು ಹೇರ್ ವಾಶ್ ಮಾಡಿ ಹೇರ್ ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಇದೆ. ಸೊ ನನಗಂತೂ ಫಸ್ಟ್ ಡೇ ಒಂಥರ ರಫ್ ಅನಿಸುತ್ತೆ. ಸೊ ನೆಕ್ಸ್ಟ್ ಡೇ ನೀವು ನೋಡಿ, ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಒಂದು ಟಿಪ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಹೀಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you. So in the next vlog, bye bye.